ಶಾಸಕರು ಈ ಮೇ 23 ಆದರೆ ತಾವು ಶಾಸಕರಾಗಿ 13 ವರ್ಷ ಆಗುತ್ತೆ, 13 ವರ್ಷ ತುಂಬುತ್ತೆ. ತಾವು ಶಾಸಕರಾದಾಗಿಂದ ಕೇವಲ 5ರಿಂದ 6 ಬಾರಿ ದಲಿತರ ಸಭೆ ಕರೆದಿರ್ತಕ್ಕಂಥದ್ದು. ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೀಸಲಾತಿ ಕ್ಷೇತ್ರದಲ್ಲಿ ತಾವು MLA ಆದ ನಂತರ ಕೇವಲ 5ರಿಂದ 6 ಸರಿ ಕರಿತೀರಂದ್ರೆ ದಲಿತರು ಏನಾಗಬೇಕು ಈ ಬಂಗಾರಪೇಟೆ ತಾಲೂಕಲ್ಲಿ ಅಂತ ಹೇಳ್ಬಿಟ್ಟು. ಯಾವುದೇ ಇಲಾಖೆಗಳಿಗೆ ಹೋದರೆ ಬಂಗಾರಪೇಟೆಯಲ್ಲಿ ಅಧಿಕಾರಿಗಳು ಒಳ್ಳೆಯವರೇ, ಅಧಿಕಾರಿಗಳ ಬಗ್ಗೆ ನಾವು ಯಾರ ಬಗ್ಗೆ ಏನು ಮಾತಾಡಲ್ಲ. ಅದರಲ್ಲಿ ಬಹುತೇಕ ಮಹಿಳಾ ಅಧಿಕಾರಿಗಳು ತುಂಬಿಕೊಂಡಿದ್ದಾರೆ. ಮಹಿಳೆಯರ ಮೇಲೆ ನಮಗೆ ಗೌರವ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ, ಇಲ್ಲ ಅಂತೇನಿಲ್ಲ. ಅವರನ್ನು ನಾವೇನು ಪ್ರಶ್ನೆ ಮಾಡೋಕ್ಕೂ ಇಲ್ಲ, ಸುಮ್ಮನೆ ಇರೋಕ್ಕೂ ಇಲ್ಲ. ಇದೊಂದು ಪ್ರಾಬ್ಲಮ್. ಮತ್ತೆ ಯಾವುದೇ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಸರಿಯಾದ ರೀತಿಯಲ್ಲಿ ಫೋನ್ ತೆಗೆಯೋದಿಲ್ಲ. ಕೆಲವು ಅಧಿಕಾರಿಗಳು ಆಫೀಸಲ್ಲೇ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ತಾವು ಕೊಡ್ತಾ ಇರ್ತಕ್ಕಂಥ ಕುಮ್ಮಕ್ಕು. ನೇರವಾಗಿ ನಾನು ಹೇಳ್ತೀನಿ, ಈ ಕ್ಷೇತ್ರದ ಶಾಸಕರು ಕೊಡ್ತಾ ಇರ್ತಕ್ಕಂಥ ಕುಮ್ಮಕ್ಕು. ಯಾಕಂದ್ರೆ ಇತ್ತೀಚೆಗೆ ನಡೆದಂತಹ ಪುರಸಭೆಯಲ್ಲಿ, KDP ಸಭೆಯಲ್ಲಿ ತಾವು ಹೇಳ್ತೀರಾ ದಲಿತ ಸಂಘಟನೆಗಳ ಹೆಸರಲ್ಲಿ ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ ಅಂತ. ಯಾವ ದಲಿತ ಸಂಘಟನೆಗಳ ಹೆಸರಲ್ಲಿ ಯಾವ ನಾಯಕರುಗಳು ಯಾವ ಅಧಿಕಾರಿಗಳಿಗೆ ಧಮಕಿ ಹಾಕ್ತಾ ಇದ್ದೀವಿ? ದಯವಿಟ್ಟು ತಾವು ಬಹಿರಂಗ ಪಡಿಸ್ಬೇಕು ಅದನ್ನ. ಯಾರು ಸಹ ನೋಡಿ, ನೀವು ಕೊಡ್ತಾ ಇರ್ತಕ್ಕಂಥ ಕುಮ್ಮಕ್ಕಿಂದ ಇವತ್ತು ಯಾವುದೇ ಅಧಿಕಾರಿ ದಲಿತ ಸಂಘದ ನಾಯಕರುಗಳಿಗೆ ಬೆಲೆ ಕೊಡ್ತಾ ಇಲ್ಲ, ಅವ್ರ ಕೆಲಸಗಳು ಮಾಡ್ತಾ ಇಲ್ಲ. ಇದಕ್ಕೆಲ್ಲ ನೇರ ಕಾರಣ ತಾವೇ. ನೀವು ರೋಡ್ ಮಾಡಿದ್ದೀನಿ, ನಾನು ಆ ಬಿಲ್ಡಿಂಗ್ ಮಾಡಿದ್ದೀನಿ, ಈ ಬಿಲ್ಡಿಂಗ್ ಮಾಡಿದ್ದೀನಿ, ತಾವು ಅಭಿವೃದ್ಧಿ ಮಾಡಿದ್ದೀರಾ, ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ. ಈ ತಾಲೂಕಲ್ಲಿ ದಲಿತರಿಗೆ ತಮ್ಮ ಕೊಡುಗೆ ಶೂನ್ಯ, ತಾವೇನೂ ಮಾಡಿಲ್ಲ. ದಲಿತರ ಸಭೆ 3 ತಿಂಗಳು 6 ತಿಂಗಳಿಗೆ ಒಂದ್ಸರಿ ಮಾಡ್ಬೇಕಾಗಿರೋ ಸಭೆನೇ ತಾವು ಮಾಡ್ತಾ ಇಲ್ಲ. ನಾವು ಯಾರನ್ನು ಕೇಳಬೇಕು? ಅಧಿಕಾರಿಗಳು ನಾವೇನ ಕೇಳಿದ್ರೆ ತಮ್ಮ ಅಪ್ಪಣೆ ಇಲ್ಲದೆ ಒಂದು ಕೆಲಸನ ಅವ್ರು ಯಾವ ಅಧಿಕಾರಿನೂ ಮಾಡಲ್ಲ ಬಂಗಾರಪೇಟೆ ತಾಲೂಕಲ್ಲಿ. ಬರೀ ನಾವು ಕೂತ್ಕೊಂಡು ಹೋರಾಟ ಮಾಡಬೇಕು, ಧರಣಿಗಳು ಮಾಡ್ಬೇಕಷ್ಟೇ. ತಾವು ಶಾಸಕರಾಗೋಕ್ಕಿಂತ ಮೊದಲು 2014ರ ಮೊದಲು ಪ್ರತಿ 3 ತಿಂಗಳು ಒಂದ್ಸಾರಿ ಯಾವುದೇ MLA ಇದ್ರು ಕರಿತಾ ಇದ್ರು. ಯಾಕೆ ತಾವು ಕರಿತಾ ಇಲ್ಲ ಅಂತಕ್ಕಂಥದ್ದು. ಪ್ರತಿ 3 ತಿಂಗಳಿಗೆ 6 ತಿಂಗಳಿಗೆ ತಾವು ಸಭೆಗಳು ಮಾಡಂಗಿದ್ರೆ ಸಭೆ ನಡೆಸಿ, ಇಲ್ಲಾಂದ್ರೆ ದಯವಿಟ್ಟು ಸಭೆ ಮಾಡಬೇಡ್ರಿ.
ಒಂದು ಹಿಂದೆ ಅವರು ಹೇಳಿದ್ರು, 13ರ ಹಿಂದೆ 3 ತಿಂಗಳಿಗೊಮ್ಮೆ ಸಭೆ ಮಾಡ್ತಾ ಇದ್ರು. ನಾನು ಕೂಡ ಇದೇ ಕಾನ್ಸ್ಟಿಟ್ಯೂನ್ಸಿ ಇದ್ದೇನೆ, ಇಲ್ಲೇ ಹುಟ್ಟಿ ಬೆಳೆದಿದ್ದೇನೆ. 45 ವರ್ಷಗಳ ಕಾಲ ಈ ಬಂಗಾರಪೇಟೆಯಲ್ಲಿದ್ದೇನೆ. 30 ವರ್ಷಗಳ ಹಿಂದೆ ಪುರಸಭಾ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಸತತವಾಗಿ 30 ವರ್ಷಗಳಿಂದ ಕೂಡ ಸಕ್ರಿಯ ರಾಜಕಾರಣದಲ್ಲಿದ್ದೇನೆ. ಹಿಂದೆ ಯಾವತ್ತೂ ಕೂಡ 3 ತಿಂಗಳಿಗೊಮ್ಮೆ ಸಭೆಗಳು ಮಾಡಿದ ಉದಾಹರಣೆಗಳಿಲ್ಲ, ಸಭೆಗಳೆಂದೂ ಕೂಡ ಮಾಡಿಲ್ಲ. ಅದನ್ನು ಅವರಿಗೆ ಸ್ಪಷ್ಟಪಡಿಸ್ತೇನೆ. ಎರಡನೇದಾಗಿ, ನೀವು ಸಭೆಗಳು ಮಾಡದೇ ಇದ್ದರೆ ದಲಿತ ಸಮಸ್ಯೆಗಳು ಏನಾಗಬೇಕು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅನ್ನೋ ಮಾತನ್ನು ನಾನು ಕೇಳಿದ್ದೀನಿ. ನಿಜ. ಹಿಂದೆ ನಮಗೆ ಜ್ಞಾಪಕ ಇರುವ ಹಾಗೆ ಇ ನಾರಾಯಣಗೌಡರು, ದೊರೆಸ್ವಾಮಿ ನಾಯ್ಡು ಅವರ ನಂತರ ಚಿನ್ನಪ್ಪನವರು, ಸಿ ವೆಂಕಟೇಶಪ್ಪನವರು, ಎಂ ನಾರಾಯಣ ಸ್ವಾಮಿಯವರು, ವೆಂಕಟಮುನಿಯಪ್ಪನವರು ಈ ಭಾಗದಲ್ಲಿ ಶಾಸಕರಾಗಿದ್ದರು. ಆ ಸಂದರ್ಭಗಳಲ್ಲಿ ಅವರು ಯಾರೂ ಕೂಡ ಗ್ರಾಮಗಳಲ್ಲಿ ವಾಸ ಆಗಿರಲಿಲ್ಲ, ಅಂದರೆ ಬಂಗಾರಪೇಟೆ ಭಾಗದಲ್ಲಿ ವಾಸ ಆಗಿರಲಿಲ್ಲ. ಹಂಗಾಗಿ ನಿಮ್ಮ ಸಮಸ್ಯೆಗಳನ್ನು, ದಲಿತ ಸಮಸ್ಯೆಗಳು ಹೇಳ್ಕೊಳ್ಳೋದಕ್ಕೆ ಸಭೆನೇ ಕರಿಬೇಕಾಗಿತ್ತು. ಆದರೆ ನಾನು ಸ್ಥಳೀಯವಾಗಿ ಬಂಗಾರಪೇಟೆ ವಾಸ ಮಾಡ್ತಕ್ಕಂಥವನು. 48 ವರ್ಷಗಳಿಂದ ಬಂಗಾರಪೇಟೆಯಲ್ಲೇ ವಾಸ ಆಗಿದ್ದೇನೆ, ಬಂಗಾರಪೇಟೆಯಲ್ಲೇ ಮನೆ ಇದೆ ನನಗೆ. ನನ್ನ ಬಳಿ ಪ್ರತಿದಿನ ಕೂಡ ನೂರಾರು ದಲಿತ ಮುಖಂಡರುಗಳು, ದಲಿತ ಸಮುದಾಯದವರು, ದಲಿತ ಬಂಧುಗಳು ಬಂದು ಅನೇಕ ಸಮಸ್ಯೆಗಳಿಗೆ, ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಆಮೇಲೆ ಹಿಂದಿನ ಕಂಪೇರ್ ಮಾಡಿ ನೋಡಿದಾಗ 13 ವರ್ಷಗಳಲ್ಲಿ ಅತಿ ಹೆಚ್ಚಿಗೆ ದಲಿತ ಸಮುದಾಯದವರಿಗೆ ಬ್ಯಾಂಕ್ಗಳ ಬೋರ್ವೆಲ್ ಆಗ್ಬೋದು, ಕೊಳವೆ ಬಾವಿ ಆಗ್ಬೋದು, ಜಮೀನು ಮಂಜೂರು ಮಾಡ್ತಕ್ಕಂಥದ್ದಾಗ್ಬೋದು, ವೈಯಕ್ತಿಕ ಸಾಲ ಆಗ್ಬೋದು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದಾಗ್ಬೋದು, ಇವೆಲ್ಲವೂ ಕೂಡ ಜನರ ಮುಂದೆ ಇದೆ. ನನ್ನ ಕಾಲಾವಧಿಯಲ್ಲಿ ಕೊಳವೆ ಬಾವಿಗಾಗಲಿ, ಲೋನ್ಗಾಗಲಿ, ಸಾರಥಿ ಯೋಜನೆಯಲ್ಲಿ ಕಾರ್ಗಾಗಲಿ, ಟೂ ವೀಲರ್ ಕೊಡ್ತಕ್ಕಂಥದ್ದಕ್ಕಾಗಲಿ, ಸಾಲ ಕೊಡೋದಕ್ಕಾಗಲಿ, ಜಮೀನು ಕೊಡೋದಕ್ಕಾಗಲಿ, ಇವತ್ತು ಯಾವ ದಲಿತರಿಂದ ಆಗಲಿ, ಯಾವ ಜನರಿಂದ.
ಆಗಲಿ 100 ರೂಪಾಯಿ ನಾನು ತಗೊಂಡಿಲ್ಲ. ಯಾರಾದರೂ ಕೂಡ ಶಾಸಕರು ಇಂಥ ಎಲ್ಲ ಯೋಜನೆಗಳಿಗೆ ಹಣ ತಗೊಂಡಿದ್ದಾರೆ, ನಮಗೆ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಹೊಣೆಯನ್ನು ಮಾಡ್ತೇನೆ. ಹಿಂದೆಂದೂ ಕೂಡ ಆಗದಂಥ ರೀತಿಯಲ್ಲಿ ಇವತ್ತು ನಾವು ತಾವು ಹೇಳಿದ ಆನಂದ್ ಅವರೇ, 2012ರಿಂದ ಹಿಂದ್ಗಡೆ ಗ್ರಾಮಗಳ ಕಾಲೋನಿಗಳು ನೋಡಿದಾಗ ಒಂದು ಸಿಮೆಂಟ್ ರಸ್ತೆ ಕಾಣಿಸ್ತಾ ಇರಲಿಲ್ಲ. ಬಹುಶಃ ನಿಮಗೆ ನೀವು ಎಷ್ಟು ಗ್ರಾಮಗಳು ಬಂದಿಲ್ಲ ನನಗೆ ಗೊತ್ತಿಲ್ಲ. ಗ್ರಾಮಗಳಲ್ಲಿ ಒಂದು ಸಿಮೆಂಟ್ ರಸ್ತೆ ಕಾಲೋನಿಯಲ್ಲಿ ಕಾಣಿಸ್ತಾ ಇರಲಿಲ್ಲ. ಇವತ್ತು ದಲಿತ ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರತಿ ಗ್ರಾಮದಲ್ಲೂ ಕೂಡ 90% ಸಿಮೆಂಟ್ ರಸ್ತೆಗಳನ್ನು ಮಾಡಿಸಿದ್ದೇನೆ, ಸಂಪರ್ಕ ರಸ್ತೆ ಮಾಡಿಸಿದ್ದೇನೆ. ಕುಡಿಯೋ ನೀರಿಗೆ ಹಾಹಾಕಾರ ಸಂದರ್ಭಗಳಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ಬೋರ್ವೆಲ್ ಕೊರೆದು ಪ್ರತಿಯೊಬ್ಬರೂ ಕೂಡ ಕುಡಿಯೋ ನೀರನ್ನು ಕೊಟ್ಟಿದ್ದೇನೆ, RO plant ಕೊಟ್ಟಿದ್ದೇನೆ. ಕಾಲೋನಿಗಳಲ್ಲಿ ಸಣ್ಣ ಬುಡ್ಡಿ ದೀಪ 3 can bulb ಹಾಕೊಂಡಿರ್ತಾ ಇದ್ರು. ಇವತ್ತು ದೊಡ್ಡ ದೊಡ್ಡ ಹೈಮಾಸ್ಗಳನ್ನು ಹಾಕಿ ಆ ಬೆಳಕನ್ನು ಕೂಡ ಬರುವಂತೆ ಮಾಡಿದ್ದೇನೆ. ಇವತ್ತು ಗ್ರಾಮಗಳು ಅನೇಕ ದಲಿತರು ವಾಸ ಮಾಡ್ತಕ್ಕಂಥ ಗ್ರಾಮಗಳಿಗೆ ನೂರಾರು ವರ್ಷ ರಸ್ತೆ ಇರಲಿಲ್ಲ. ಉದಾಹರಣೆಗೆ ಗರಡಿಕೆಂಪನಹಳ್ಳಿ, ಇಲ್ಲಕ್ಕಂಥ ನಾರಾಯಣಪುರ, ಈ ಥರ ಅನೇಕ ಗ್ರಾಮಗಳಿಗೆ ರಸ್ತೆಗಳಿರಲಿಲ್ಲ. ನಾನು ಬಂದ ಮೇಲೆ ಅಂಬೇಡ್ಕರ್ ನಗರ ಆಗ್ಬೋದು, ಕಗ್ಗೊಳ್ಳಿ ಆಗ್ಬೋದು, ಎಲ್ಲ ಗ್ರಾಮಗಳು ಕೂಡ ಇವತ್ತು ಈ ತಾಲೂಕಿರ್ತಕ್ಕಂಥ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ರಸ್ತೆ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದೇನೆ. ಇದು ಏನು ದಲಿತ ಶಾಸಕರಾಗಿ ದಲಿತ ಸಮುದಾಯ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತ ಕ್ವಶನ್ ಮಾಡಿದ್ರಿ. ಇವೆಲ್ಲವೂ ಕೂಡ ನಾನು ಶಾಸಕನಾದ ಮೇಲೇ ಇಷ್ಟೊಂದು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು. ಎರಡನೇದಾಗಿ ಇವತ್ತು ಹಿಂದೆ ನಮ್ಮ ದಲಿತರು ಯಾರೂ ಕೂಡ ನೇರವಾಗಿ ಶಾಸಕರನ್ನ ಭೇಟಿ ಮಾಡೋಕ್ಕಾಗ್ತಾ ಇಲ್ಲ. ಆವತ್ತು ದಲಿತ ಮುಖಂಡರ ಮುಖಾಂತರ, ನಾಯಕರ ಮುಖಾಂತರ ಹೋಗಿ ಶಾಸಕರನ್ನ ಭೇಟಿ ಮಾಡ್ತಾ ಇದ್ರು. ಇವತ್ತು ಪ್ರತಿಯೊಂದು ಗ್ರಾಮದ ಪ್ರತಿಯೊಬ್ಬ ದಲಿತರು ಕೂಡ ಶಾಸಕರನ್ನ ಬಂದು ನೇರವಾಗಿ ಭೇಟಿ ಆಗ್ತಾರೆ, ಅವರ ಸಮಸ್ಯೆಗಳನ್ನ ಹೇಳ್ತಾರೆ, ಅವರ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಂಡಿದ್ದಾರೆ. ಇದು ನನಗೆ 13 ವರ್ಷಗಳಲ್ಲಿ ದಲಿತ ಸಮುದಾಯಕ್ಕೆ ಸ್ಪಂದಿಸಿ ಕೆಲಸ ಮಾಡಿದ್ದೆ ಅನ್ನೋ ತೃಪ್ತಿ ಇವತ್ತು ನನಗಿದೆ. ಇರ್ಬೋದು, ಸಮಾಜದಲ್ಲಿ ಎಲ್ಲರನ್ನೂ ಕೂಡ ನಾವು ತೃಪ್ತಿ ಮಾಡೋಕ್ಕಾಗೋದಿಲ್ಲ. ಸಮಾಜದಲ್ಲಿ ವಿರೋಧ ಪಕ್ಷ ಇದ್ದೇ ಇರ್ತದೆ, BJP ಪಕ್ಷ ಇರ್ತದೆ, JDS ಪಕ್ಷ ಇರ್ತದೆ. ಅವ್ರು ನಾವೆಲ್ಲ ಮಾಡೋ ಕೆಲಸಗಳನ್ನ ಒಳ್ಳೆಯದು ಅಂತ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅವರು ಕೂಡ. ಯಾಕಂದರೆ ವಿರೋಧ ಪಕ್ಷದವರು ಇರೋದೇ ವಿರೋಧ ಮಾಡಲಿಕ್ಕೆ.
ನಂದು ಅದರ ಅಭ್ಯಂತರ ಇಲ್ಲ. ಎರಡು ಮೂರನೇ ತಾವು ಹೇಳಿದ್ದೀರಿ, ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾ ಇಲ್ಲ ಅಂತ. ನಿಜ ತಾವು ಹೇಳಿದ್ದೀರಿ, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಯಾವೂ ಕೂಡ ಧಮಕಿ ಹಾಕೋದಿಲ್ಲ ಅಂತ. ಬಹಿರಂಗವಾಗಿ ಹೇಳಬೇಕು ಅಂದ್ರೂ ಹೇಳ್ತೀವಿ, ಪ್ರತ್ಯೇಕವಾಗಿ ಹೇಳಬೇಕಂದ್ರೂ ಕೂಡ ಹೇಳ್ತೀನಿ. ಯಾವ್ಯಾವ ಸಂದರ್ಭಗಳಲ್ಲಿ ಯಾರು ಹೋಗಿ ಅಧಿಕಾರಿಗಳ ಧಮಕಿ ಆಗಿದ್ದಾರೆ, ಯಾವ ಕಾರಣಕ್ಕೆ ಹಾಕಿದ್ದಾರೆ, ಇವೆಲ್ಲ ಕೂಡ ಮಾಹಿತಿ ನಮ್ಮ ಹತ್ರ ಇದೆ. ನಾನಿಷ್ಟೇ ಹೇಳ್ತೀನಿ.
ಅಲ್ಲ ಸರ್, ತಾವು ಯಾರು ಧಮಕಿ ಹಾಕಿದರೆ ಅವ್ರ ಹೆಸರು.
ದಲಿತ ಸಂಘಟನೆಗಳು ಅಂತ ಹೇಳಿಲ್ಲ, ಕೆಲವು ಅಂತ ಹೇಳಿದ್ದೀನಿ. ಸ್ಪಷ್ಟವಾಗಿ ತಾವು ಅರ್ಥ ಮಾಡ್ಕೋಬೇಕು. ತಮ್ಮ ರೆಕಾರ್ಡ್ಗೆ ತೆಗೆದು ನೋಡಿ, ಅಥವಾ ತಮ್ಗೆ ಯಾರು ಹೇಳಿದ್ದಾರೋ ಅವ್ರು ತಪ್ಪು ಮಾಹಿತಿ ಕೊಟ್ಟಿರಬೇಕು. ನನಗೂ ಬುದ್ಧಿ ಇದೆ, ನಾನು ಎಲ್ಲರೂ ಅಂತ ಹೇಳಿಲ್ಲ, ಕೆಲವು ದಲಿತ ಸಂಘಟನೆಗಳು, ಕೆಲವು ರೈತ ಸಂಘಟನೆಗಳು. ಉದಾಹರಣೆಗೆ ಹೇಳ್ತೀನಿ, ಈ ತಾಲೂಕು ವಿಚಾರ ಗೊತ್ತಿರೋದಿಲ್ಲ. ಆ ಒಂದು ದಲಿತರು ಬಂದು ಇಲ್ಲಿ ಮಾತಾಡ್ತಾರೆ, ಇಲ್ಲಿ RTI ಹಾಕ್ತಾರೆ, ಅಧಿಕಾರಿಗಳಿಗೆ ಹಿಂಸೆ ಕೊಡ್ತಾರೆ, ಅಧಿಕಾರಿಗಳಿಗೆ ಹೋದಾಗ ವ್ಯಾಪಾರಕ್ಕೆ ಹೋದಾಗ ಲಕ್ಷಾಂತರ ರೂಪಾಯಿ ಕೇಳ್ತಾರೆ. ಹಿಂದೆ ಆನಂದ್ ಅವರೇ, ನಿಮ್ಗೆ ಒಂದು ಮಾತು ಹೇಳ್ತೀನಿ.